ನಮಸ್ಕಾರ ವೀಕ್ಷಕರೇ. ಪಶ್ಚಿಮ ಬಂಗಾಳ ಅಂದ್ರೆ ಮೊದಲು ನೆನಪಾಗೋದೇ ಗಲಾಟೆ, ಗದ್ದಲ, ರಕ್ತಪಾತ. ದಶಕಗಳಿಂದ ಸಿಎಂ ಸ್ಥಾನದಲ್ಲಿ ಬೇರೂರಿರೋ ಮಮತಾ ಬ್ಯಾನರ್ಜಿ ಗೂಂಡಾಗಿರಿ ಮಾಡಿಕೊಂಡೇ ಅಧಿಕಾರ ಹಿಡಿತಾ ಇದ್ದಾರೆ ಅನ್ನೋ ಆರೋಪ ಬಹಳ ವರ್ಷಗಳಿಂದ ಕೇಳಿ ಬರ್ತಾನೆ ಇದೆ. ಸರ್ಕಾರದ ವಿರುದ್ಧ ಪ್ರಶ್ನೆ ಮಾಡಿದ್ರೆ ಅವರ ಮೇಲೆ ಹಲ್ಲೆ ನಡೆಯೋದು ಗ್ಯಾರಂಟಿ. ಅದರಲ್ಲೂ ವಿಪಕ್ಷ ನಾಯಕರ ಕಗ್ಗೊಲೆಗಳಿಗೆ ಲೆಕ್ಕವೇ ಇಲ್ಲ. ಇಂಥ ಪರಿಸ್ಥಿತಿ ಇರೋ ರಾಜ್ಯದಲ್ಲಿ ಈಗ ಮಹಿಳೆಯರೇ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಮಹಿಳಾ ಸಿಎಂ ಅಂತ ಮೆರೀತಾ ಇದ್ದ ಮಮತಾ ವಿರುದ್ಧ ಸ್ತ್ರೀ ಶಕ್ತಿಯೇ ತಿರುಗಿ ಬಿದ್ದಿದೆ. ಸ್ವಲ್ಪ ಹೆದರಿಸಿದ್ರೆ ಜನ ತೆಪ್ಪಗಾಗ್ತಾರೆ ಅನ್ನೋ ಮನಸ್ಥಿತಿಯಲ್ಲಿದ್ದ ಸರ್ಕಾರಕ್ಕೆ ದೊಡ್ಡ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಮಮತಾ ಬ್ಯಾನರ್ಜಿ ಪಕ್ಷದ ನಾಯಕನೊಬ್ಬನ ವಿರುದ್ಧ ಜನರು ರೊಚ್ಚಿಗೆದ್ದಿದ್ದಾರೆ. ಪೊರಕೆ ದೊಣ್ಣೆ ಹಿಡಿದುಕೊಂಡು ಬಂದು ಊರಿಗೂರೇ ಆತನಿಗೆ ಎಚ್ಚರಿಕೆ ಕೊಟ್ಟಿದೆ. ಹಾಗಿದ್ರೆ ಆ ನಾಯಕ ಯಾರು? ಆತ ಮಾಡಿದ್ದ ಕಿರಾತಕ ಕೃತ್ಯ ಏನು? ನಿರಂತರವಾಗಿ ಲೈಂಗಿಕ ದೌರ್ಜನ್ಯ ನಡೆಸಿದ ಆರೋಪ ಹೊತ್ತಿರೋ ಟಿಎಂಸಿ ನಾಯಕ ಯಾರು? ಬಂಗಾಳದಲ್ಲಿ ಜನರ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದು ತಲುಪಿದೆ? ಅಲ್ಲಿ ಪ್ರಜಾಪ್ರಭುತ್ವಕ್ಕೆ ಹೇಗೆಲ್ಲ ಧಕ್ಕೆ ಬಂದಿದೆ? ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಇಡೀ ಬಂಗಾಳದ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ವಿವರಿಸೋದಕ್ಕೆ ಇದೊಂದೇ ಘಟನೆ ಸಾಕು ಅನ್ಸುತ್ತೆ. ಒಂದು ಹಳ್ಳಿಯ ಜನರು ಈ ಮಟ್ಟಿಗೆ ರೊಚ್ಚಿಗೇಳ್ತಾರೆ ಅಂದ್ರೆ ಅವರಿಗೆ ಆಗಿರೋ ತೊಂದರೆ ಅಷ್ಟೇ ದೊಡ್ಡದು ಅನ್ನೋದು ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು. ಅಂದಹಾಗೆ ಇವರ ಆಕ್ರೋಶಕ್ಕೆ ಕಾರಣವಾಗಿದ್ದು ಮಮತಾ ಬ್ಯಾನರ್ಜಿ ನೇತೃತ್ವದ ತೃಣಮೂಲ ಕಾಂಗ್ರೆಸ್ನ ನಾಯಕ ಶೇಖ್ ಖಲೀಲ್ ಅಹ್ಮದ್ನ ಲೂಟಿ. ಭೂಮಿಯನ್ನ ಕಬ್ಜಾ ಮಾಡೋದು ಮಮತಾ ಬ್ಯಾನರ್ಜಿ ರಾಜ್ಯದಲ್ಲಿ ಹೊಸ್ತೇನಲ್ಲ. ಆದ್ರೆ ಇನ್ನೂ ಒಂದು ಹಂತ ಮುಂದಕ್ಕೆ ಹೋಗಿರೋ ಈ ಖಲೀಲ್ ಅಹ್ಮದ್ ಕೆರೆಯನ್ನೇ ನುಂಗೋದಕ್ಕೆ ಮುಂದಾಗಿದ್ದಾನೆ. ಹೌರಾ ಜಿಲ್ಲೆಯ ಪಾಂಚಲಾ ನಗರದಲ್ಲಿ ಹಲವು ಗ್ರಾಮಗಳಿಗೆ ಈ ಕೆರೆ ನೀರೇ ಆಧಾರ. ಆದ್ರೆ ಈ ಕಿರಾತಕ ಖಲೀಲ್ ಅಹ್ಮದ್ ಕೆರೆಗೆ ಮರಳನ್ನ ತುಂಬಿಸುವ ಮೂಲಕ ಅಲ್ಲಿ ಕೆರೆ ಇತ್ತು ಅನ್ನೋದನ್ನ ಸುಳ್ಳು ಮಾಡೋದಕ್ಕೆ ಹೊರಟಿದ್ದಾನೆ. ಸಾಲದಕ್ಕೆ ಆ ಕೆರೆ ಪಕ್ಕದ ಕೃಷಿ ಜಮೀನುಗಳನ್ನ ಕಬ್ಜಾ ಮಾಡಿದ್ದಾನೆ. ಹಂತ ಹಂತವಾಗಿ ಎಲ್ಲವನ್ನೂ ವಶಪಡಿಸಿಕೊಳ್ಳೋದನ್ನ ನೋಡಿದ ಜನರು ಖಲೀಲ್ ವಿರುದ್ಧ ತಿರುಗಿ ಬೀಳ್ತಾರೆ. ಕೆರೆಗೆ ಮರಳು ತುಂಬಿಸ್ತಾ ಇದ್ದಿದ್ದನ್ನ ಕಂಡು ಆತಂಕಗೊಂಡ ಗ್ರಾಮಸ್ಥರು ಮೊದಲು ಆತನ ಬಳಿ ಹೋಗಿ ಪ್ರಶ್ನಿಸ್ತಾರೆ. ಈ ವೇಳೆ ಆತ ತನ್ನ ಗೂಂಡಾಗಳನ್ನ ಬಿಟ್ಟು ಮಹಿಳೆಯರು ಗಂಡಸರು ಅಂತ ನೋಡದೆ ಎಲ್ಲರನ್ನೂ ಹೊಡೆಯುವಂತೆ ಆದೇಶಿಸಿದ್ದಾನೆ. ಇದರಿಂದ ರೊಚ್ಚಿಗೆದ್ದ ಜನರು, ಅದರಲ್ಲೂ ಮಹಿಳೆಯರು ಪೊರಕೆ ದೊಣ್ಣೆಗಳನ್ನ ಹಿಡಿದು ಬಂದು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಕುಡಿಯೋದ್ರಿಂದ ಹಿಡಿದು ದಿನನಿತ್ಯದ ಕೆಲಸ, ಕೃಷಿ ಚಟುವಟಿಕೆಗಳಿಗೆ ಆ ಕೆರೆ ನೀರೇ ಆಧಾರ. ಅಂಥದ್ರಲ್ಲಿ ಅದನ್ನ ಲೂಟಿ ಮಾಡೋದರ ಜೊತೆಗೆ ತಮ್ಮ ಮೇಲೆ ಹಲ್ಲೆ ನಡೆಸಿದ್ದಕ್ಕೆ ಗ್ರಾಮಸ್ಥರು ದೊಡ್ಡ ಮಟ್ಟದಲ್ಲಿ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಜನರನ್ನ ರೊಚ್ಚಿಗೆಬ್ಬಿಸಿರೋ ಇನ್ನೊಂದು ವಿಚಾರ ಏನಂದ್ರೆ, ಆ ಕೆರೆ ನೀರನ್ನ ಜನರು ಪವಿತ್ರ ಜಲ ಅಂತ ಭಾವಿಸಿದ್ದು ಅದೇ ನೀರಲ್ಲಿ ದೇವರ ವಿಗ್ರಹಗಳನ್ನ ತೊಳೆಯಲಾಗ್ತಾ ಇತ್ತಂತೆ. ಇದನ್ನೇ ಟಾರ್ಗೆಟ್ ಮಾಡಿ ಆತ ಕೆರೆ ಮುಚ್ಚಿಸ್ತಾ ಇದ್ದಾನೆ ಅಂತ ಗ್ರಾಮಸ್ಥರು ಆರೋಪಿಸ್ತಾ ಇದ್ದಾರೆ. ಇನ್ನು ರೊಚ್ಚಿಗೆದ್ದ ಜನರು ಕಂಪ್ಲೇಂಟ್ ಕೊಡ್ತಾರೆ, ಆದ್ರೆ ಅದಕ್ಕೆ ಯಾವ ಬೆಲೆಯೂ ಇಲ್ಲದಂತಾಗುತ್ತೆ. ಸಾಲದಕ್ಕೆ ಮಮತಾ ಸರ್ಕಾರ ಮಹಿಳೆಯರನ್ನ ತಡೆಯೋದಕ್ಕೆ RAF team ಅನ್ನ ಬಿಟ್ಟು ಸಂತ್ರಸ್ತರ ಮೇಲೆಯೇ ಅಸ್ತ್ರ ಪ್ರಯೋಗ ಮಾಡಿದೆ.
ಇಷ್ಟೆಲ್ಲ ಬೆಳವಣಿಗೆಗಳು ಆಗ್ತಾ ಇದ್ದಂತೆ ಪ್ರತಿಕ್ರಿಯಿಸೋ ಟಿಎಂಸಿ ಎಂಎಲ್ಎ ಬಿಜೆಪಿ ವಿರುದ್ಧ ಆರೋಪಿಸ್ತಾರೆ. ಅಲ್ಲಿ ನಡೀತಾ ಇರೋ ಅಕ್ರಮಕ್ಕೆ ಕಣ್ಮುಂದೆಯೇ ಸಾಕ್ಷಿ ಇದ್ರೂ ಮಹಿಳೆಯರನ್ನ ಬಿಟ್ಟಿರೋದು ಬಿಜೆಪಿ, ಅಲ್ಲಿ ರಾಜಕೀಯ ನಡೀತಾ ಇದೆ ಅಂತ ಆರೋಪಿಸ್ತಾರೆ. ಆದ್ರೆ ಇದಕ್ಕೆ ಪ್ರತ್ಯುತ್ತರ ನೀಡಿರೋ ಬಿಜೆಪಿ ನಾಯಕಿಯೊಬ್ರು ಅಲ್ಲಿನ ಅಕ್ರಮಗಳಿಂದ ಜನರಿಗೆ ಹೇಗೆಲ್ಲ ತೊಂದರೆ ಆಗ್ತಾ ಇದೆ ಅನ್ನೋದನ್ನ ಬಿಚ್ಚಿಡ್ತಾ ಹೋಗ್ತಾರೆ. ಆ ಜಾಗದಲ್ಲಿ ಜನರಿಗೆ ಈ ಕೆರೆ ನೀರೇ ಆಧಾರ. ಇದನ್ನ ಕಬ್ಜಾ ಮಾಡಿದ್ರೆ ಅಲ್ಲಿ ಜನರಿಗೆ ತಿನ್ನೋದಕ್ಕೂ ಕೂಡ ಕಷ್ಟವಾಗುತ್ತೆ. ಅಷ್ಟೇ ಅಲ್ಲದೆ ಈ ರೀತಿ ಅಕ್ರಮವಾಗಿ ಮರಳು ತಂದು ಹಾಕೋದ್ರಿಂದ ಮಳೆಗಾಲದಲ್ಲಿ ಪ್ರವಾಹ ಬಂದು ಜನರು ಬೀದಿಗೆ ಬರೋ ಹಾಗೆ ಆಗ್ತಾ ಇದೆ. ಇದನ್ನೆಲ್ಲ ಪ್ರಶ್ನೆ ಮಾಡಿದ್ರೆ ಗೂಂಡಾಗಿರಿ ಮಾಡ್ತಾರೆ ಅಂತ ಆರೋಪಿಸಿದ್ದಾರೆ. ಅಂದಹಾಗೆ ಸರ್ಕಾರದ ವಿರುದ್ಧ ಜನರೇ ತಿರುಗಿ ಬೀಳ್ತಾ ಇರೋದು ಇದೇ ಮೊದಲೇನಲ್ಲ. ಕೆಲವೇ ದಿನಗಳ ಹಿಂದೆ ಸಂದೇಶ್ ಖಾಲಿ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದ್ದು, ಈಗಲೂ ಕೂಡ ಪ್ರಕರಣದ ಬಿಸಿ ಹಾಗೇ ಇದೆ. ಸಂದೇಶ್ ಖಾಲಿ ಪ್ರಕರಣ ಏನು ಅನ್ನೋದನ್ನ ಕೇಳ್ತಾ ಇದ್ರೆ ಪಶ್ಚಿಮ ಬಂಗಾಳದ ಜನರ ಪರಿಸ್ಥಿತಿ ಇಂಥ ಹಂತಕ್ಕೆ ತಲುಪಿದೆಯಾ ಅಂತ ಒಂದು ಕ್ಷಣ ಭಯವಾಗುತ್ತೆ. ಹೌದು, ಪಶ್ಚಿಮ ಬಂಗಾಳದ ಉತ್ತರ 24 ಪರಗಣ ಜಿಲ್ಲೆಯ ಸಂದೇಶ್ ಖಾಲಿ ಪ್ರದೇಶ ಇಂದು ಸದ್ದು ಮಾಡ್ತಾ ಇರೋದಕ್ಕೆ ಕಾರಣ ಟಿಎಂಸಿ ನಾಯಕ ಶಹಜಹಾನ್ ಶೇಖ್. ಈತನ ಮೇಲಿರೋ ಪ್ರಮುಖ ಆರೋಪ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ವ್ಯವಸ್ಥಿತವಾಗಿ ಅತ್ಯಾಚಾರ ನಡೆಸಿರೋದು. ಅಂದಹಾಗೆ ಈ ವ್ಯವಸ್ಥಿತ ಅತ್ಯಾಚಾರ ಹೇಗೆ ನಡೀತಾ ಇತ್ತು ಅನ್ನೋದನ್ನ ಅಲ್ಲಿನ ಮಹಿಳೆಯರು ಬಿಚ್ಚಿಟ್ಟಿದ್ದು ಎಲ್ಲರನ್ನೂ ಭಯ ಬೀಳಿಸ್ತಾ ಇದೆ. ಹೌದು, ಶಹಜಹಾನ್ ಶೇಖ್ ಹುದ್ದೆ ಸ್ಥಳೀಯ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಆಗಿದ್ರು ಯಾವ ದೊಡ್ಡ ಲೀಡರ್ಗೂ ಕಮ್ಮಿ ಇಲ್ಲದಂತೆ ಈತ ಪ್ರಭಾವಿ ನಾಯಕ ಅಂತ ಅಲ್ಲಿನ ಜನರೇ ಹೇಳ್ತಾ ಇದ್ದಾರೆ. ಸಂದೇಶ್ ಖಾಲಿಯಲ್ಲಿ ಯಾವುದಾದರೂ ಚಂದದ ಹೆಂಗಸರು ಅಥವಾ ಹೆಣ್ಣು ಮಕ್ಕಳು ಈತನ ಕಣ್ಣಿಗೆ ಬಿದ್ರೆ ಅವತ್ತೇ ರಾತ್ರಿ ಟಿಎಂಸಿ ಕಾರ್ಯಕರ್ತರು ಆ ಮನೆಗೆ ಸಮೀಕ್ಷೆ ನೆಪದಲ್ಲಿ ಬರ್ತಾ ಇದ್ರಂತೆ. ಸೀದಾ ಆ ಹೆಣ್ಣು ಮಕ್ಕಳನ್ನ ಟಿಎಂಸಿ ಕಚೇರಿಗೆ ಕರೆದೊಯ್ದು ತಮಗೆ ಸಾಕು ಅನ್ನಿಸೋವರೆಗೂ ಬಳಸಿಕೊಂಡು ಕಳಿಸಲಾಗ್ತಾ ಇತ್ತು ಅಂತ ಹೇಳ್ತಿದ್ದಾರೆ. ಇಂತಹ ಆರೋಪಗಳು ಒಬ್ಬರಿಂದ ಬರ್ತಾ ಇಲ್ಲ. ಸಂತ್ರಸ್ತರ ಕುಟುಂಬಸ್ಥರು ಒಂದೊಂದೇ ಭಯಾನಕ ವಿಚಾರವನ್ನ ಬಿಚ್ಚಿಡ್ತಾ ಇದ್ದಾರೆ. ಯಾರಾದ್ರೂ ಒಪ್ಪಿಲ್ಲ ಅಂದ್ರೆ ಬಲವಂತವಾಗಿ ಎಳೆದೊಯ್ತಾ ಇದ್ರು. ಪಕ್ಕದಲ್ಲಿ ಆ ಮಹಿಳೆಯ ಗಂಡ ಇದ್ರೂ ಕೂಡ ಅವನನ್ನು ಹೆದರಿಸಿ ಗೂಂಡಾಗಿರಿ ಮಾಡಿ ಹೆಣ್ಣು ಮಕ್ಕಳನ್ನ ಎಳ್ಕೊಂಡು ಹೋಗ್ತಾ ಇದ್ರಂತೆ. ಇನ್ನು ಈ ಟಿಎಂಸಿ ದುಷ್ಕರ್ಮಿಗಳ ಜೊತೆಗೆ ಪೊಲೀಸರು ಕೂಡ ಆಗಾಗ ಮನೆಗೆ ಬರ್ತಾ ಇದ್ರು ಅಂತ ಇನ್ನೊಬ್ಬ ಮಹಿಳೆ ಹೇಳ್ತಾರೆ. ಇದಿಷ್ಟೇ ಅಲ್ಲದೆ ಈತನ ಮೇಲೆ ಅಕ್ರಮವಾಗಿ ಭೂಮಿ ವಶಪಡಿಸಿಕೊಂಡ ಸಾಕಷ್ಟು ಆರೋಪಗಳಿದ್ರೂ ಯಾವ ಪೊಲೀಸರು ಈತನ ಮೇಲೆ ಕ್ರಮ ಕೈಗೊಳ್ತಾ ಇರಲಿಲ್ಲ. ಕೋಲ್ಕತ್ತಾದಿಂದ ಸುಮಾರು 75 ಕಿಲೋಮೀಟರ್ ದೂರದಲ್ಲಿರೋ ಈ ಸಂದೇಶ್ ಖಾಲಿ ಪಶ್ಚಿಮ ಬಂಗಾಳದ 24 ಪರಗಣ ಜಿಲ್ಲೆಯಲ್ಲಿದೆ. ಬಾಂಗ್ಲಾದೇಶ ಗಡಿಯಲ್ಲಿರೋ ಸುಂದರ್ಬನ್ಸ್ನ ದ್ವೀಪ ಪ್ರದೇಶ ಇದಾಗಿದ್ದು ಇಲ್ಲಿಗೆ ದೋಣಿಯಲ್ಲಿ ಮಾತ್ರ ಹೋಗ್ಬೇಕಾಗತ್ತೆ ಹೊರತು ಯಾವುದೇ ರಸ್ತೆಯ ಸಂಪರ್ಕವಿಲ್ಲ. ಶಹಜಹಾನ್ ಮತ್ತು ಆತನ ಸಹಚರರು ಎಸಗಿದ ದೌರ್ಜನ್ಯ ಹಾಗೂ ಅನ್ಯಾಯಗಳ ವಿರುದ್ಧ ಸ್ಥಳೀಯರು ಮುಖ್ಯವಾಗಿ ಲಾಠಿ ಹಿಡಿದು ಇತ್ತೀಚೆಗೆ ಪ್ರತಿಭಟನೆಯನ್ನ ನಡೆಸಿರ್ತಾರೆ. ಇದರ ಬಳಿಕ ಸಂದೇಶ್ ಖಾಲಿಯ ಕೆಲವು ಭಾಗಗಳಲ್ಲಿ ಸಿಆರ್ಪಿಸಿ ಸೆಕ್ಷನ್ 144ರ ಅಡಿ ಪ್ರತಿಬಂಧಕಾಜ್ಞೆ ಜಾರಿಗೊಳಿಸಲಾಗಿರುತ್ತೆ. ಸಾರ್ವಜನಿಕವಾಗಿ 4ಕ್ಕಿಂತ ಹೆಚ್ಚಿನ ಜನರು ಸೇರೋದನ್ನ ನಿರ್ಬಂಧಿಸಲಾಗಿರುತ್ತೆ. ಕೆಲವು ಭಾಗಗಳಲ್ಲಿ ಇಂಟರ್ನೆಟ್ ಸೇವೆಗಳನ್ನ ಸ್ಥಗಿತಗೊಳಿಸಲಾಗಿರುತ್ತೆ. ಇನ್ನು ಈ ಸುದ್ದಿ ದೊಡ್ಡದಾಗ್ತಾ ಇದ್ದಂತೆ ಸಂದೇಶ್ ಖಾಲಿಗೆ ಬಿಜೆಪಿ ನಾಯಕರು ತೆರಳಿದ್ರೆ ಅವರ ಮೇಲೆ ಶಹಜಹಾನ್ ಸಹಚರರು ಹಲ್ಲೆ ನಡೆಸಿದ್ದಾರೆ.
ಇನ್ನೊಂದೆಡೆ ಅಲ್ಲಿನ ಭಯಾನಕ ಕೃತ್ಯಗಳನ್ನ ಬಿಚ್ಚಿಟ್ಟಿದ್ದ ಮಹಿಳೆಗೆ ಪ್ರಾಣ ಬೆದರಿಕೆಗಳು ಬರ್ತಾ ಇವೆ. ಯಾವಾಗ ಈಕೆಯ ಹೇಳಿಕೆಯನ್ನ ಆಧರಿಸಿ ಶಹಜಹಾನ್ ಸಹಚರ ಟಿಎಂಸಿ ನಾಯಕ ಶಿಬು ಹಜ್ರಾ ಎಂಬಾತನನ್ನ ಬಂಧಿಸಲಾಯಿತೋ ಆತನ ಸಹಚರರು ಜೀವ ಬೆದರಿಕೆ ಹಾಕೋದಕ್ಕೆ ಶುರು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸಂದೇಶ್ ಖಾಲಿಯಲ್ಲಿರೋ ಸಂತ್ರಸ್ತೆ ನಿವಾಸಕ್ಕೆ ಪೊಲೀಸ್ ಭದ್ರತೆ ಒದಗಿಸಲಾಗಿದೆ. ಇಷ್ಟೆಲ್ಲ ಅಕ್ರಮ ಅನ್ಯಾಯ ನಡೀತಾ ಇದೆ ಅಂತ ಬೀದಿಗೆ ಬಂದು ಪ್ರೊಟೆಸ್ಟ್ ಮಾಡಿದವರಿಗೆ ಒಂದು ಕಡೆ ಗೂಂಡಾಗಳಿಂದ ಬೆದರಿಕೆ ಬರ್ತಾ ಇದ್ರೆ, ಇತ್ತ ಬಂಗಾಳ ಪೊಲೀಸ್ ಇಲಾಖೆ ಕೂಡ ಇವರನ್ನೇ ಟಾರ್ಗೆಟ್ ಮಾಡ್ತಾ ಇದೆ. ಹೋರಾಟಕ್ಕೆ ಬಂದವರನ್ನ ಅರೆಸ್ಟ್ ಮಾಡ್ತಾ ಇದೆ. ಜನಸಾಮಾನ್ಯರಿಂದ ಹಿಡಿದು ಬಿಜೆಪಿ ನಾಯಕರವರೆಗೆ ಸಾಕಷ್ಟು ಜನರನ್ನ ಬಂಧಿಸಲಾಗಿದೆ. ಸಾಲದಕ್ಕೆ ರಿಪಬ್ಲಿಕ್ ಬಾಂಗ್ಲಾದ ಪತ್ರಕರ್ತನನ್ನು ಕೂಡ ಬಂಧಿಸಿದೆ ಪೊಲೀಸ್ ಇಲಾಖೆ. ಇದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಹುಟ್ಟು ಹಾಕಿದ್ದು ಬಂಗಾಳದ ಪ್ರೆಸ್ ಕ್ಲಬ್ ಹಾಗೂ ಬಿಜೆಪಿ ನಾಯಕರಿಂದ ತೀವ್ರ ಖಂಡನೆ ವ್ಯಕ್ತವಾಗ್ತಾ ಇದೆ. ಇನ್ನು ಘಟನಾ ಸ್ಥಳಕ್ಕೆ ವಿಪಕ್ಷ ನಾಯಕ ಹಾಗೂ ಬಿಜೆಪಿಯ ಸುವೇಂದು ಅಧಿಕಾರಿ ವಿಸಿಟ್ ನೀಡಿದ್ದು ಹೋರಾಟ ಇನ್ನೊಂದು ಹಂತಕ್ಕೆ ತಲುಪುತ್ತಾ ಇದೆ. ಸಂತ್ರಸ್ತರನ್ನ ಮಾತನಾಡಿಸಿರೋ ಸುವೇಂದು ಎಲ್ಲಾ ಆರೋಪಿಗಳನ್ನ ಬಂಧಿಸುವಂತೆ ಮಾಡಿ ನ್ಯಾಯ ಒದಗಿಸಲಾಗುತ್ತೆ ಅನ್ನೋ ಭರವಸೆಯನ್ನ ನೀಡಿದ್ದಾರೆ. ಈ ಪ್ರಕರಣ ಇನ್ನೊಂದು ಹಂತಕ್ಕೆ ಹೋಗುವ ವಾತಾವರಣ ದಟ್ಟವಾಗಿ ಕಾಣ್ತಾ ಇದೆ. ಇನ್ನು ಈ ಪ್ರಕರಣ ಟಿಎಂಸಿಗೆ ದೊಡ್ಡ ಹೊಡೆತ ನೀಡೋ ಸಾಧ್ಯತೆ ಕೂಡ ಇದೆ. ಯಾಕಂದ್ರೆ ಕಳೆದ 10 ದಿನಗಳಿಂದ ಹೋರಾಟ ನಡೀತಾ ಇದ್ರೂ ಮಮತಾ ಬ್ಯಾನರ್ಜಿ ಕಡೆಯಿಂದ ಅಥವಾ ಟಿಎಂಸಿ ನಾಯಕರಿಂದ ಪರಿಣಾಮಕಾರಿಯಾದ ಹೇಳಿಕೆಗಳಾಗ್ಲಿ ಅಥವಾ ಕ್ರಮಗಳಾಗ್ಲಿ ಇನ್ನೂ ಜಾರಿಯಾಗಿಲ್ಲ. ಅದರಲ್ಲೂ ಮಹಿಳೆಯರು ತಮ್ಮ ಸಂಕಷ್ಟವನ್ನ ಹೇಳಿಕೊಂಡು ನ್ಯಾಯಕ್ಕಾಗಿ ಬೀದಿಗೆ ಇಳಿದಿದ್ರೆ, ಅಲ್ಲಿನ ಸಂಸದೆ ನುಸ್ರತ್ ಜಹಾನ್ ತಮ್ಮ ಗಂಡನ ಜೊತೆ ವ್ಯಾಲೆಂಟೈನ್ಸ್ ಡೇ ಆಚರಿಸಿ ಅದರ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ತಾ ಇದ್ದಾರೆ. ಇದಕ್ಕೂ ಕೂಡ ತೀವ್ರ ಆಕ್ಷೇಪ ವ್ಯಕ್ತವಾಗ್ತಾ ಇದೆ. ಮಹಿಳಾ ಸಿಎಂ, ಮಹಿಳಾ ಸಂಸದರಿರೋ ರಾಜ್ಯದಲ್ಲಿ ಮಹಿಳೆಯರಿಗೆ ಇಂಥ ದೌರ್ಜನ್ಯ ನಡೆದರೂ ಕ್ರಮ ಕೈಗೊಳ್ತಿಲ್ಲ ಅನ್ನೋ ಮಾತು ದಟ್ಟವಾಗಿ ಕೇಳಿ ಬರ್ತಾ ಇದೆ. ನಾವಾಗ್ಲೇ ಹೇಳಿದ ಹಾಗೆ ಗೂಂಡಾಗಿರಿ ಅನ್ನೋದು ಬಂಗಾಳದಲ್ಲಿ ಕಾಮನ್ ಅನ್ನೋ ಮಾತುಗಳು ಬಂಗಾಳವನ್ನ ನೋಡಿದವರಿಗೆ ಗೊತ್ತಿದೆ. ಅಧಿಕಾರಕ್ಕಾಗಿ ಅದೆಷ್ಟೋ ಬಾಂಗ್ಲಾದೇಶಿಗಳನ್ನ ಅಕ್ರಮವಾಗಿ ಒಳಗೆ ಬಿಟ್ಟು ಆಧಾರ್ ಕಾರ್ಡ್ ನೀಡ್ತಾ ಇರೋ ದಂಧೆ ಎಗ್ಗಿಲ್ಲದೆ ನಡೀತಾ ಇದೆ. ಇದಕ್ಕೆಲ್ಲ ಅಂತ್ಯ ಹಾಡೋದಕ್ಕೆ ಮಹಿಳೆಯರೇ ಮುಂದೆ ಬಂದಿದ್ದಾರೆ. ತಮಿಳುನಾಡಲ್ಲಿ ಅಣ್ಣಾಮಲೈ ಕ್ರಾಂತಿ ಮಾಡ್ತಾ ಇರೋ ಹಾಗೆ ಬಂಗಾಳದ ಅಕ್ರಮಗಳಿಗೆ ಕೊನೆ ಮಾಡೋದಕ್ಕೆ ಸ್ತ್ರೀ ಶಕ್ತಿ ಅಖಾಡಕ್ಕಿಳಿದಿದೆ. ಇದರ ಎಫೆಕ್ಟ್ ಈಗ ದೀದಿಗೆ ಹೇಗೆ ಆಗುತ್ತೆ ಅನ್ನೋದು ಎಲೆಕ್ಷನ್ ನಲ್ಲಿ ಗೊತ್ತಾಗಲಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.